ವೀಕ್ಷಕರೇ ನಮಸ್ಕಾರ. ಧಾರ್ಮಿಕ ಅರ್ಥದಲ್ಲಿ ಸೋದರ ಮಾವನು ಮನೆಗೆ ಬರುವುದು ಒಂದು ಶುಭ ಸೂಚಕವಾಗಿರುತ್ತದೆ. ಇದನ್ನು ಶಾಸ್ತ್ರಗಳಲ್ಲಿ, ವಿಶೇಷವಾಗಿ ವೈದಿಕ ಮತ್ತು ಪೌರಾಣಿಕ ಪರಂಪರೆಯಲ್ಲಿ ಹಲವು ರೀತಿಯಲ್ಲಿ ವಿವರಣೆ ಮಾಡಲಾಗಿದೆ. ಅತಿಥಿ ದೇವೋಭವ. ಅತಿಥಿಯನ್ನು ದೇವರ ರೂಪವಾಗಿ ಕಾಣುವ ನಂಬಿಕೆ ನಮ್ಮ ಸಂಸ್ಕೃತಿಯ ಮೂಲಭೂತ ಅಂಶವಾಗಿದೆ. ಸೋದರ ಮಾವನಾಗಿ ಬರುವ ಅತಿಥಿ ಒಂದು ಶುಭ ನಿದರ್ಶನ ಎಂದು ಪರಿಗಣಿಸಲಾಗುತ್ತದೆ. ವಿಶೇಷವಾಗಿ ಆತನ ಉಪಸ್ಥಿತಿಯನ್ನು ಧಾರ್ಮಿಕ ಕಾರ್ಯಗಳ ಸಹಕಾರಿಗೆ ಸಮಾನವಾಗಿ ನೋಡುತ್ತಾರೆ. ಕರ್ಮ ಸಂಬಂಧ ಮತ್ತು ಫಲ. ಸೋದರ ಮಾವನ ಭೇಟಿ ಪಿತೃಗಳು ಅಥವಾ ದೈವಿಕ ಶಕ್ತಿ ನಿಮಿತ್ತವಿಲ್ಲದೆ ಸಂಭವಿಸುವುದಿಲ್ಲ ಎಂದು ಶಾಸ್ತ್ರಗಳು ಹೇಳುತ್ತವೆ. ಇದು ಮನೆಯವರು ಮಾಡಿದ ಒಳ್ಳೆಯ ಕರ್ಮಗಳ ಫಲವಾಗಿರಬಹುದು. ಪಿತ್ರ ಸಂಪರ್ಕ. ಕೆಲವು ಪುರಾಣಗಳಲ್ಲಿ ಸೋದರ ಮಾವನನ್ನು ಪಿತ್ರಗಳ ಪ್ರತಿನಿಧಿಯಾಗಿ ನೋಡುತ್ತಾರೆ. ಅವರು ಬಂದು ಹೋಗುವುದರಿಂದ ಮನೆಗೆ ಶಾಂತಿ, ಸಮೃದ್ಧಿ ಮತ್ತು ಆರೋಗ್ಯ ತರಲು ಸಾಧ್ಯವೆಂದು ನಂಬಿಕೆ ಇದೆ. ಧಾರ್ಮಿಕ ಕಾರ್ಯಗಳಲ್ಲಿ ಭಾಗ. ಸೋದರ ಮಾವನನ್ನು ವಿಶೇಷ ಧಾರ್ಮಿಕ ಕ್ರಿಯೆಗಳಲ್ಲಿ ಪ್ರಾಮುಖ್ಯತೆಯಿಂದ ಆಹ್ವಾನಿಸಲಾಗುತ್ತದೆ. ವಿಶೇಷವಾಗಿ ಸಪ್ತಪದಿ, ಗೃಹ ಪ್ರವೇಶ, ಶ್ರಾದ್ದ ಮತ್ತು ಪಿತೃ ಕಾರ್ಯಗಳಲ್ಲಿ ಅವನ ಭಾಗವಹಿಸುವಿಕೆ ಶಕ್ತಿಯ ಪ್ರಸರಣವಾಗುತ್ತದೆ. ಶುಭ ಶಕುನ. ಸೋದರ ಮಾವನ ಆಗಮನವು ಮನೆಗೆ ಶುಭ ವೇಳೆಯನ್ನು ತರಲು ಹಾಗೂ ವಂಶದ ಒಡಂಬಡಿಕೆಯನ್ನು ಗಾಢಗೊಳಿಸಲು ದೈವಿಕ ಇಚ್ಛೆ ಎಂದು ಪರಿಗಣಿಸಲಾಗುತ್ತದೆ. ಸೋದರ ಮಾವ ಮನೆಗೆ ಬರುವುದು ಧಾರ್ಮಿಕವಾಗಿ ಮತ್ತಷ್ಟು ಅರ್ಥ ಮತ್ತು ಮಹತ್ವವನ್ನು ಹೀಗೂ ವಿವರಿಸಬಹುದು. ಕುಟುಂಬ ಬಾಂಧವ್ಯ. ಸೋದರ ಮಾವ ಭೇಟಿ ಆಪ್ತ ಸಂಬಂಧಗಳ ಪ್ರತೀಕವಾಗಿದೆ. ಧಾರ್ಮಿಕ ಶ್ರುತಿಗಳ ಪ್ರಕಾರ ಮನೆಯವರೆಲ್ಲರೂ ಮನೆಯಲ್ಲಿ ಬಾಳುತ್ತಿರುವಾಗ ಆಪ್ತ ಸಂಬಂಧಿಕರೊಂದಿಗೆ ಬಾಂಧವ್ಯವನ್ನು ಬಲಪಡಿಸುವುದು ಕೃತಾರ್ಥತೆಯ ಸಂಕೇತವಾಗಿದೆ. ಇವರ ಹಿತಚಿಂತನೆ ಮತ್ತು ಬೆಂಬಲವನ್ನು ಕುಟುಂಬದ ಕಲ್ಯಾಣಕ್ಕಾಗಿ ಅನುಭವಿಸಬಹುದು. ಶ್ರಾದ್ದ ಮತ್ತು ಪಿತೃಗಳಿಗೆ ಸಂಬಂಧಿಸಿದ ಅರ್ಥ. ಪಿತೃ ಕಾರ್ಯಗಳಲ್ಲಿ ಸೋದರ ಮಾವನ ಆಗಮನವು ಶ್ರಾದ್ದವು ಪೂರ್ಣವಾಗಲು ಸಹಾಯ ಮಾಡುತ್ತದೆ. ಪಿತೃಗಳ ಶಾಂತಿ ಮತ್ತು ತೃಪ್ತಿಗಾಗಿ ಬೋಧಿಸಿರುವ ಧಾರ್ಮಿಕ ವಿಧಿಯಲ್ಲಿ ಸೋದರ ಮಾವನನ್ನು ವಿಶೇಷ ಸ್ಥಾನಮಾನದಲ್ಲಿ ಕಾಣಲಾಗುತ್ತದೆ. ಅವರ ಉಪಸ್ಥಿತಿಯಿಂದ ಕಾರ್ಯ ಯಶಸ್ವಿಯಾಗುವ ಶಕ್ತಿಯು ಮತ್ತಷ್ಟು ಹೆಚ್ಚಾಗುತ್ತದೆ. ವಿಧಿಯ ಅನುಗ್ರಹ. ಸೋದರ ಮಾವನ ಭೇಟಿ ಅತೃಪ್ತ ಮನಸ್ಸುಗಳಿಗೆ ಶಾಂತಿ ತರುವ ದೈವಿಕ ಸಂಕೇತವಾಗಿದೆ. ಇದು ಕರ್ಮಫಲದ ಮಾದರಿಯಲ್ಲಿಯೂ ಬರುತ್ತದೆ. ಅಂದರೆ ಸಂಬಂಧಗಳು ಇಡೀ ವಂಶದ ಯಶಸ್ಸಿಗೆ ಮೀಸಲಾಗಿರುವ ಶ್ರೇಷ್ಠ ಅವಕಾಶವಾಗಿ ನೋಡುವ ಭಾವನೆಯಾಗಿದೆ. ಮನೆಗೆ ಶುಭ ತರುವುದು. ಸೋದರ ಮಾವನನ್ನು ವಿಧಿಯ ಪ್ರೇರಣೆಯ ಮೂಲಕ ಬರುವ ಲಕ್ಷ್ಮಿ ಮತ್ತು ಕುಬೇರನ ಪ್ರತಿನಿಧಿ ಎಂದು ಕೆಲವು ಧಾರ್ಮಿಕ ಪಾಠಗಳಲ್ಲಿ ಹೇಳಲಾಗುತ್ತದೆ. ಅವರ ಆಗಮನ ಮನೆಯ ಧನ, ಐಶ್ವರ್ಯ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಕಾರಣವಾಗುತ್ತದೆ. ಸೋದರ ಮಾವ ಹಿರಿಯ ಮತ್ತು ಅನುಭವಸ್ಥನಾಗಿದ್ದರೆ ಅವರ ಭೇಟಿಯಿಂದ ಕುಟುಂಬದ ಯುವ ಪೀಳಿಗೆಗೆ ಸಂಸ್ಕೃತಿ, ಶ್ರದ್ಧೆ ಮತ್ತು ಧರ್ಮದ ಪಾಠ ಕಲಿಯಲು ಸಹಾಯ ಮಾಡುತ್ತದೆ. ದೈವಿಕ ಸಂದೇಶ. ಅವರ ಭೇಟಿಯನ್ನು ದೈವಿಕ ಸಂದೇಶ ಅಥವಾ ಶಕುನ ಎಂದು ಪರಿಗಣಿಸಬಹುದು. ವಿಶೇಷವಾಗಿ ಅವರ ಭೇಟಿ ಯಾವಾಗಲೂ ತಾತ್ಕಾಲಿಕವಾದ ಸಮಸ್ಯೆಗಳಿಗೆ ಪರಿಹಾರ ಮತ್ತು ಹೊಸ ಆರಂಭವನ್ನು ಸೂಚಿಸುತ್ತದೆ.
ಹೀಗಾಗಿ ಸೋದರ ಮಾವನ ಭೇಟಿ ಧಾರ್ಮಿಕವಾಗಿ ಆಧ್ಯಾತ್ಮ, ಪಿತೃ ಸಮಾಧಾನ ಮತ್ತು ಮನೆತನದ ಸಾಂಸ್ಕೃತಿಕ ಬೆಳವಣಿಗೆಯನ್ನು ಸಾರುವ ಮಹತ್ವವನ್ನು ಹೊಂದಿದೆ. ಸೋದರ ಮಾವನಂತೆ ನಿಕಟ ಸಂಬಂಧಿಕರು ಮನೆಗೆ ಬರುವುದು ವೈಜ್ಞಾನಿಕ ದೃಷ್ಟಿಯಿಂದಲೂ ತಮ್ಮದೇ ಆದ ಮಹತ್ವವನ್ನು ಹೊಂದಿದೆ. ಇದು ಮಾನವ ಸಂಬಂಧ, ಮನೋವಿಜ್ಞಾನ ಮತ್ತು ಸಾಮಾಜಿಕ ಹಿತಚಿಂತನೆಗೆ ಪ್ರಾಮುಖ್ಯವಾಗಿದೆ. ಸಾಮಾಜಿಕ ಬಂಧನದ ಬಲ. ಸಂಬಂಧಿಕರ ಭೇಟಿ ಮನವರಿಕೆಗೆ ಸಾಮಾಜಿಕ ಹಿತವಲಯನ್ನು ಹೆಚ್ಚಿಸುತ್ತದೆ. ವೈಜ್ಞಾನಿಕವಾಗಿ ಸಮುದಾಯ ಅಥವಾ ಕುಟುಂಬ ಸಂಬಂಧಗಳು ಆಕ್ಸಿಟೋಸಿನ್ ಅಂದರೆ ಪ್ರೇಮದ ಹಾರ್ಮೋನ್ ಹೆಚ್ಚಳಕ್ಕೆ ಕಾರಣವಾಗುತ್ತವೆ. ಇದು ಮನುಷ್ಯನ ನಿಗಾ, ನಂಬಿಕೆ ಮತ್ತು ಸಂತೋಷವನ್ನು ಹೆಚ್ಚಿಸುತ್ತದೆ. ಮನೋವೈಜ್ಞಾನಿಕ ಪ್ರಭಾವ. ಸೋದರ ಮಾವನನ ಭೇಟಿ ಮನಸ್ಸಿಗೆ ತಾಜಾತನವನ್ನು ನೀಡುತ್ತದೆ. ಇದು ಸಂಬಂಧಗಳ ಬಾಂಧವ್ಯವನ್ನು ಗಾಢಗೊಳಿಸುವುದರ ಜೊತೆಗೆ ತಾನೊಬ್ಬರಿಗೇನು ಬೆಂಬಲವಿಲ್ಲ ಎಂಬ ತೊಂದರೆಗಳ ನಿವಾರಣೆ ಮಾಡುತ್ತದೆ. ಇಂತಹ ಸಂಬಂಧಿಕರೊಂದಿಗೆ ಕಳೆಯುವ ಸಮಯ ಖಿನ್ನತೆಯನ್ನು ಕಡಿಮೆ ಮಾಡಿ ಮನೋಶಕ್ತಿಯನ್ನು ಪುನರ್ಜೀವಿತಗೊಳಿಸುತ್ತವೆ. ಶಿಕ್ಷಣ ಮತ್ತು ಜ್ಞಾನ. ಸೋದರ ಮಾವನನ ಭೇಟಿ ಮನೆಯ ಮಕ್ಕಳಿಗೆ ಕಲಿಕೆಯನ್ನು ಉತ್ತೇಜಿಸಬಹುದು. ಅವರು ತಮ್ಮ ಅನುಭವವನ್ನು ಹಂಚಿಕೊಂಡರೆ ಅದು ವೈಜ್ಞಾನಿಕ, ಸಾಮಾಜಿಕ ಮತ್ತು ಜೀವನ ಚಟುವಟಿಕೆಗಳಲ್ಲಿ ಪ್ರೇರಣೆ ನೀಡುವಂತಿರುತ್ತದೆ. ಕೌಟುಂಬಿಕ ಒಡಂಬಡಿಕೆ ಮತ್ತು ಒಗ್ಗಟ್ಟು. ರಕ್ತ ಸಂಬಂಧಿತ ಬಂಧಗಳು ಮತ್ತು ಕುಟುಂಬದ ಮೌಲ್ಯಗಳ ಬಲಾಢ್ಯತೆಯನ್ನು ಹೆಚ್ಚು ಮಾಡುವ ಕಾರ್ಯದಲ್ಲಿ ಈ ಭೇಟಿ ಸಹಾಯಕವಾಗುತ್ತದೆ. ಸ್ನೇಹಪೂರ್ಣ ಚರ್ಚೆಗಳು, ನೆನಪುಗಳ ಹಂಚಿಕೆ ಮತ್ತು ಕೌಟುಂಬಿಕ ಸಮಸ್ಯೆಗಳಿಗೆ ತಾತ್ಕಾಲಿಕ ಪರಿಹಾರಗಳು ಕೂಡ ಬಾಂಧವ್ಯವನ್ನು ಮತ್ತಷ್ಟು ಗಟ್ಟಿಯಾಗಿಸುತ್ತದೆ. ಸೋದರ ಮಾವನ ಭೇಟಿ ಕುಟುಂಬದಲ್ಲಿ ಒಗ್ಗಟ್ಟಿನ ಸಂಸ್ಕೃತಿಯನ್ನು ಪ್ರೋತ್ಸಾಹಿಸುತ್ತದೆ. ಅತಿಥಿಯ ಭೇಟಿಯು ಸಹಾನುಭೂತಿಯನ್ನು ಹೆಚ್ಚಿಸಿ ಸಹಾಯ ಮಾಡುವ ಮನೋಭಾವವನ್ನು ಬೆಳೆಸುತ್ತದೆ. ಇದರಿಂದ ಮನುಷ್ಯನ ಸಾಮಾಜಿಕ ಗುಣಗಳನ್ನು ಬಲಪಡಿಸಲು ಸಾಧ್ಯವಾಗುತ್ತದೆ. ಬುದ್ಧಿಮತ್ತೆ ಮತ್ತು ಜ್ಞಾನ ಹಂಚಿಕೆ. ಸೋದರ ಮಾವನಂತ ಹಿರಿಯ ಭೇಟಿಯಿಂದ ಅವರು ತಮ್ಮ ಜೀವನದ ಅನುಭವಗಳು, ಕಲಿಕೆಗಳು ಮತ್ತು ಜ್ಞಾನವನ್ನು ಹಂಚಿಕೊಳ್ಳುತ್ತಾರೆ. ಇದು ಯುವ ಪೀಳಿಗೆಗೆ ಮೌಲ್ಯಯುತ ಶಿಕ್ಷಣ ನೀಡುವ ಕಾರ್ಯನಿರ್ವಹಿಸುತ್ತದೆ ಮತ್ತು ನೈತಿಕ ಬೋಧನೆಗೂ ಸಹಕಾರಿಯಾಗುತ್ತದೆ. ಆರೋಗ್ಯದ ಮೇಲೆ ಪ್ರಭಾವ. ಶೋಧಗಳ ಪ್ರಕಾರ ಸಂಬಂಧಿಕರ ಭೇಟಿ ಶ್ರದ್ಧೆ ಮತ್ತು ಮಮತೆಯನ್ನು ಹೆಚ್ಚಿಸುತ್ತದೆ. ಇದರಿಂದ ಸಾಮಾಜಿಕ ಸ್ಟ್ರೆಸ್ ಕಡಿಮೆ ಆಗುತ್ತದೆ, ರಕ್ತದೊತ್ತಡ ನಿಯಂತ್ರಣಕ್ಕೆ ಬರುತ್ತದೆ ಹಾಗೂ ಇಮ್ಯೂನ್ ಸಿಸ್ಟಮ್ ಹೆಚ್ಚು ಬಲವಾಗುತ್ತದೆ ಎಂದು ನಂಬಲಾಗಿದೆ. ಹೀಗಾಗಿ ವೈಜ್ಞಾನಿಕ ದೃಷ್ಟಿಯಿಂದ ಸೋದರ ಮಾವನ ಭೇಟಿ ಕುಟುಂಬದ ಒಡಂಬಡಿಕೆಯನ್ನು ಗಾಢಗೊಳಿಸುವುದರ ಜೊತೆಗೆ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಉತ್ತಮಗೊಳಿಸಲು ಸಹಾಯ ಮಾಡುತ್ತದೆ. ಸೋದರ ಮಾವನನ ಭೇಟಿ ಮನೆಗೆ ಪ್ರೇರಣಾ ಭಾವನೆಯನ್ನು, ಜೀವನದಲ್ಲಿ ಹೊಸ ಉತ್ಸಾಹವನ್ನುಂಟು ಮಾಡುತ್ತದೆ. ಇದು ಮನೋವಿಜ್ಞಾನದಲ್ಲಿ ಸಹಜ ಆಸಕ್ತಿ ಎಂದು ಕರೆಯಲಾಗುತ್ತದೆ. ದೈನಂದಿನ ಕೆಲಸಗಳಲ್ಲಿ ಹೊಸತನವನ್ನು ನೀಡುತ್ತದೆ. ಸಾರಾಂಶವಾಗಿ ಸೋದರ ಮಾವನನ ಭೇಟಿಯು ವೈಜ್ಞಾನಿಕವಾಗಿ ಮಾನವೀಯ ಸಂಬಂಧಗಳನ್ನು ಗಟ್ಟಿಯಾಗಿಸಲು, ಶಾಂತತೆಯನ್ನು ಹೆಚ್ಚಿಸಲು, ಸಂತೋಷ ಮತ್ತು ಆನಂದವನ್ನು ತರುವುದಕ್ಕೆ ಕಾರಣವಾಗುತ್ತದೆ. ಇದು ದೈಹಿಕ, ಮಾನಸಿಕ ಮತ್ತು ಬೌದ್ಧಿಕ ಬೆಳವಣಿಗೆಗೆ ಸಹಕಾರಿಯಾಗಿದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.